ಇದು ಆಲ್ರೆಡಿ ನಾನು ನಿಮಗೆ ಕನ್ನಡದಲ್ಲಿ ಟ್ರಾನ್ಸ್ಲೇಷನ್ ಕಳಿಸಿದ್ದೀನಿ. ಸೊ ನೀವು ಅದನ್ನು ಓದ್ಕೋಬೇಕು ಆ್ಯಂಡ್ ಕನ್ನಡ ಟ್ರಾನ್ಸ್ಲೇಷನ್ ನೋಡ್ರಿ. ಮತ್ತು ಕ್ಲಾಸಲ್ಲಿ ಅದು ಅವಾಗ ಸ್ವಲ್ಪ ನಿಮಗೆ ಇದಾಗುತ್ತೆ, ಓಕೆ, ರಿವಿಷನ್ ಆದಂಗೆ ಆಗುತ್ತೆ. So I went to the store with my friend Jake. I went, ನಾನು ಹೋದೆ. ನಾನು ನನ್ನ ಜೇಕ್ ಅನ್ನೋ ಫ್ರೆಂಡ್ ಜೊತೆ ಅಥವಾ ನಾನು ಜೇಕ್ ಜೊತೆಗೆ ಪಾರ್ಕಿಗೆ ಎಲ್ಲಿಗೆ ಹೋದೆ? ಸ್ಟೋರಿಗೆ ಹೋದೆ, ಅಂಗಡಿಗೆ ಹೋದೆ. He needed to buy some clothes. He needed, ಅವನಿಗೆ ಸ್ವಲ್ಪ ಬಟ್ಟೆ ಖರೀದಿ ಮಾಡಬೇಕಿತ್ತು ಅಥವಾ ಅವನಿಗೆ ಬಟ್ಟೆ ಬೇಕಿತ್ತು. ಅವನಿಗೆ ನೀಡೆಡ್, ಅವನಿಗೆ ಬಟ್ಟೆ ಬೇಕಾಗಿತ್ತು. And I needed shoes, ನನಗೆ ಶೂ ಬೇಕಾಗಿತ್ತು. We picked out some, picked out, picked out ಅಂದರೆ ಪಿಕ್ಡ್ ಎರಡು ಒಂದೇ. ವಿ ಪಿಕ್ಡ್ ಔಟ್ ಅಂದರೆ ಪಿಕ್ಡ್ ಔಟ್, ಎಲ್ಲಾದರೂ ಇಟ್ಟಿದ್ರೆ ಅಲ್ಲಿಂದ ತಗೊಳ್, picked out some things and went to the cashier. ನಾವು ಕೆಲವು ವಸ್ತುಗಳನ್ನು ಎತ್ಕೊಂಡು ಕ್ಯಾಶಿಯರ್ ಹತ್ರ ಹೋದ್ವಿ. Jake paid for his
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು
items. Jake paid for his items. Jake ಅವನ ಐಟಮ್ಸಿಗೆ ದುಡ್ಡು ಕೊಟ್ಟ. And I paid for mine. Mine ಅಂದರೆ ನನ್ನ, ನಾನು ನನ್ನ ಐಟಮ್ಸಿಗೆ ನಾನು ದುಡ್ಡು ಕೊಟ್ಟೆ. ಆಫ್ಟರ್ ಶಾಪಿಂಗ್, ಶಾಪಿಂಗ್ ಆದ ನಂತರ we went to a cafe. Shopping ಆದ ನಂತರ ನಾವೊಂದು ಕೆಫೆಗೆ ಹೋದ್ವಿ. ಕೆಫೆ ಅಂದರೆ ಕಾಫಿ ಶಾಪ್ ಅಥವಾ ಸಮಥಿಂಗ್ ಸ್ಮಾಲ್ ಹೋಟೆಲ್ ಥರ. Jake told me about his plans. Jake ಹೇಳ್ದ ಯಾವುದ್ರ ಬಗ್ಗೆ? ಅಬೌಟ್ ಬಗ್ಗೆ, ಯಾರಿಗೆ? ನನಗೆ. ಯಾವುದ್ರ ಬಗ್ಗೆ? His plans, ಅವನ ಪ್ಲ್ಯಾನ್ಗಳ ಬಗ್ಗೆ. Okay, for the weekend, ವೀಕೆಂಡಲ್ಲಿ ಏನು ಪ್ಲ್ಯಾನ್ ಅಂತ ಅವನು ನನಗೆ ಹೇಳ್ದ. He said, ಅವನು ಹೇಳ್ದ, he would visit, ಅವನು ಭೇಟಿ ಆಗ್ತಾನೆ. ಅವನು ಹೇಳ್ದ ಅವನು ಭೇಟಿ ಆಗ್ತಾನೆ ಅಂತ. ಹಿಸ್ ಅವನ ಗ್ರ್ಯಾಂಡ್ ಪೇರೆಂಟ್ಸ್, ಅವನ ಗ್ರ್ಯಾಂಡ್ ಪೇರೆಂಟ್ಸ್ ಅಂದರೆ ಅಜ್ಜ ಅಜ್ಜಿಯರು. ಆ್ಯಂಡ್ I said, ನಾನು ಹೇಳಿದೆ, I might join him. I said I might join him. Might ಅಂದರೆ ಇಲ್ಲಿ ಬಹುದು. ನಾನು ಅವನಿಗೆ ಅಂದರೆ ಅವನು ಅವನ ಅಜ್ಜ ಅಜ್ಜಿರನ್ನು ನೋಡೋಕೆ ಹೋಗ್ತಾನೆ. ನಾನು ಹೇಳಿದೆ ನಾನು ಅವನ ಜೊತೆ ಸೇರಬಹುದು ಅಂತ ನಾನು ಅವನಿಗೆ ಹೇಳಿದೆ. ಸೇರ್ಬೋದು, ಗ್ಯಾರಂಟಿ ಇಲ್ಲ, ಸೇರು, ಅದಕ್ಕೆ ಮೈಟ್ ಅಂತ use. I said I would join ಅಂದರೆ ನಾನು ಸೇರ್ತೀನಿ ಅಂತ ನಾನು ಹೇಳಿದೆ. ನಾನು ಸೇರ್ಬೋದು ಅಂತ ನಾನು ಹೇಳಿದೆ ಅಂದರೆ ನಾನು ಬರ್ತೀನಿ, ನಾನು ನೋಡ್ಕೊಂಡು ಬರ್ತೀನಿ ಅಂತ ನಾನು ಹೇಳಿರ್ತೀನಿ, ಅದನ್ನು ಅವನಿಗೆ ಹೇಳ್ತಾ ಇರೋದು, ನಾನು ಅದನ್ನು ಹೇಳ್ತಾ ಇರೋದು. ಓಕೆ, ರೈಟ್. ಸೊ ಇದು ಅರ್ಥ ಆಯ್ತಲ್ಲ ನಿಮಗೆ? It's very simple. ಇಲ್ಲಿ ನೀವು ಮಾಡಬೇಕಾಗಿರೋದು ಇಷ್ಟೇ, ಯಾವ ಟೆನ್ಸಲ್ಲಿದೆ ಸೆಂಟೆನ್ಸು ಅದು ಕರೆಕ್ಟ್ ಟೆನ್ಸ್ ಫಾಲೋ ಮಾಡಬೇಕು. ಆಮೇಲೆ ಕೆಲವುದು ವರ್ಡ್ಸ್ ನಿಮಗೆ he said he would, he would ಅಂತ ಯಾಕಿದೆ ಅಂದರೆ ಅವನು ಹೇಳಿರ್ತಾನೆ I will visit my grandparents ಅಂತ ಹೇಳಿರ್ತಾನೆ. ಇದನ್ನು ನಾವು ಇನ್ನೊಬ್ರಿಗೆ ಹೇಳೋದು, ಸೊ ಅದಕ್ಕೆ ನಾವು ಇದು ಹೇಳ್ತೀವಿ, ರಿಪೋರ್ಟೆಡ್ ಸ್ಪೀಚ್ ಅಂತ ಹೇಳ್ತೀವಿ. ಅದು ನೆಕ್ಸ್ಟ್ ಪಾರ್ಟ್ ಅದೇ ನಿಮಗೆ. ಅದು ನಾವು ಇನ್ನೊಬ್ರಿಗೆ ಹೇಳಿದಾಗ ಅದು ವಿಲ್ ಇರೋದು ವುಡ್ ಆಗುತ್ತೆ. ಓಕೆ, ಸೊ ಅದು ಆ ಪಾಠದಲ್ಲಿ ಗೊತ್ತಾಗುತ್ತೆ ನಿಮಗೆ. His grandparents and I said I might join him. ನಾನು ಹೇಳಿದೆ ನಾನು ನಿನ್ನನ್ನು ಜಾಯ್ನ್ ಆಗ್ಬೋದು, ನಾಳೆ ನೋಡೋಣ ಮಾತಾಡೋಣ ಅಂತ ಏನಾದರೂ ಹೇಳ್ಕೊಂಡು ಬಂದಿರ್ತೀವಿ, ರೈಟ್? ಓಕೆ, ಹಾಂ, ನೆಕ್ಸ್ಟ್ ಈಗ ಇದನ್ನು ನೋಡ್ಬಿಡೋಣ, ಆಮೇಲೆ ಕನ್ನಡದಲ್ಲಿ ಇಂಗ್ಲೀಷಲ್ಲಿ ಟ್ರೈ ಮಾಡೋಣ. ನೆಕ್ಸ್ಟ್ ಆಟ್ the park. ಯಾರಾದರೂ ಓದ್ರಿ ಇದನ್ನು? At the park.
I went to the park with Sarah. She bought her dog and I bought my bike.
ಬಾಟ ಬ್ರಾಟ ಅದು?
We rode brought
ಹಾಂ, ನೀವು ಬಾಟ್ ಅಂದಂಗೆ ಆಯ್ತು. ಹಾಂ,
my bike. We rode around the park and Sarah threw the ball for her dog.
three through through.
Threw the ball for her dog. Later, we sat on the bench and ate ice cream. John and family saw us there.
ಫ್ಯಾಮಿಲಿನ
They come over. Sorry, sir. Evening.
Emily
Emily. Saw us there. They come over to say
came over. ಯಾಕೆ ಕರೆಕ್ಟ್ ರೀಡಿಂಗ್ ಮಿಸ್ ಮಾಡಿದ್ರೆ ನಿಮ್ಮದು ಪ್ರೊನೌನ್ಸಿಯೇಷನ್ ಅಲ್ಲ, ಇದು ಟೆನ್ಸೇ ಮಿಸ್ ಆಗುತ್ತೆ.
ಸ್ವಲ್ಪ ಬ್ಲರ್ ಥರ ಆಗ್ತಿದೆ ಸರ್, ನೆಟ್ವರ್ಕ್ ಪ್ರಾಬ್ಲಮ್ ಆಗಿ.
Okay, they came over.
They came over to say hello. We talked for
Talked ಅಂತ ಹೇಳಬಾರ್ದು, talked.
a while and then they left to play soccer.
Soccer.
Soccer. I will go back to the park next week.
Okay, so ಇಲ್ಲಿ I went to the park Sarah. ಈಗ ಅದೇ ಎಕ್ಸ್ಪೀರಿಯನ್ಸ್, ನಾವು ಎಕ್ಸ್ಪೀರಿಯನ್ಸನ್ನು ಹೇಳಬೇಕಾದ್ರೆ ಆಲ್ಮೋಸ್ಟ್ ಅದು 95% ನಿಮಗೆ ಪಾಸ್ಟ್ ಟೆನ್ಸಲ್ಲೇ ಇರುತ್ತೆ. ಯಾವುದಾದ್ರೂ ಒಂದು ಎಕ್ಸ್ಟ್ರಾ ಸೆಂಟೆನ್ಸ್ ಏನಾದರೂ ಮಿಕ್ಸ್ ಮಾಡಿರ್ತೀವಿ, ಅಂದರೆ ಉದಾಹರಣೆಗೆ ಸಾಮಾನ್ಯವಾಗಿ ನಾನು ಅಲ್ಲಿಗೆ ಹೋಗಲ್ಲ ಅನ್ನೋದು simple present. I usually don't go there, simple present, but yesterday I went there. Okay, so 95% past tense ಎಲ್ಲ ಇರುತ್ತೆ, ಎಲ್ಲದು ಒಂದೋ ಎರಡೋ ಸಿಂಪಲ್ ಪ್ರೆಸೆಂಟು, ಪ್ರೆಸೆಂಟ್ ಕಂಟಿನ್ಯೂಸು ಏನಾದರೂ ಇರಬಹುದು. ಓಕೆ, ನಾವು I went to the park with Sarah. Same ಇಲ್ಲಿ ನೋಡಿ, ನೀವು ಇದೇ ಥರದ ಸೆಂಟೆನ್ಸನ್ನು ಪದೇ ಪದೇ ಹೇಳಿದಾಗ I went to the store with my friend, ಇದು ಯಾವುದಿದೆ? ಹಾಂ, ಫ್ರೆಂಡ್ ಜೇಕ್. ಓಕೆ, ಸೊ ಇದೇ ಪದೇ ಪದೇ ನೀವು ಈ ಸೆಂಟೆನ್ಸ್ಗಳನ್ನು ಹೇಳಿದಾಗ ಅದು ನೀವು ಇಮ್ಯಾಜಿನ್ ಮಾಡ್ಕೊಂಡು ಹೇಳ್ತೀರಾ, ಆಮೇಲೆ ಅದು ನ್ಯಾಚುರಲ್ ಆಗೇ ಬರುತ್ತೆ. She brought her dog, she brought her dog and I brought my bike. ಅಂದರೆ ಏನರ್ಥ? She brought her dog.
ಅವಳು ಅವಳ ನಾಯಿನ ಕರ್ಕೊಂಬಂದ್ಲು, ನಾನು ನನ್ನ ಬೈಕ್ನ ತಗೊಂಬಂದೆ.
ಅಷ್ಟೇ, ಸಿಂಪಲ್. ಓಕೆ, ನಾವು we rode around the park. Sorry, she brought her dog and I brought my bike. ಅವಳು ಅವಳ ನಾಯಿಯನ್ನು ಕರ್ಕೊಂಬಂದ್ಲು, ನಾನು ನನ್ನ ಬೈಕನ್ನು ತಗೊಂಬಂದೆ. ಬೈಕ್ ಅಂದರೆ ಸೈಕಲ್, ಆ್ಯಕ್ಚುಲಿ ಮೋಟ್ರ್ ಬೈಕ್ ಅಂದರೆ ಮಾಮೂಲಿ ನಾವು ಬೈಕ್ ಅನ್ನೋದು, ಇಂಗ್ಲೀಷಲ್ಲಿ ನಾರ್ಮಲಾಗಿ ಬೈಕ್ ಅಂದರೆ ಆ್ಯಕ್ಚುಲಿ ಸೈಕಲ್, ಸೈಕಲಿಗೆ ಬೈಕ್ ಅನ್ನೋದು. We rode around the park. We rode, rode ಅಂದರೆ ರೈಡ್, ರೈಡ್ದು past tense. We rode around the park, park ಸುತ್ತ ನಾವು ಸವಾರಿ ಮಾಡಿದ್ವಿ. ಆ್ಯಂಡ್ ಸ್ಯಾರಾ ಥ್ರೂ, ನೋಡಿ ಇದು ನಿಮಗೆ ಗೊತ್ತಿರಬೇಕು, ಅಲ್ಲಿ ಬರುವಂಥ ಕ್ರಿಯಾಪದಗಳು ಗೊತ್ತಿರಬೇಕು. ಸ್ಯಾರಾ ಥ್ರೂ, ಥ್ರೂ ಅಂದರೆ ಥ್ರೋದು past tense threw. Sarah threw the ball for her dog. ಅವಳು ಅವಳ ನಾಯಿಗೆ ಚೆಂಡನ್ನು ಎಸೆದಳು. Later we sat on a bench. ಆಮೇಲೆ ನಾವು ಬೆಂಚ್ ಮೇಲೆ ಕೂತ್ಕೊಂಡ್ವಿ. And ate ice cream, ice cream ತಿಂದ್ವಿ. John and Emily saw us there. John ಮತ್ತು ಎಮಿಲಿ ನಮ್ಮನ್ನು ಅಲ್ಲಿ ಸಾ ನೋಡಿದ್ರು, ಅಸ್ ನಮ್ಮನ್ನು. They came over to say hello. They came over ಅಂದರೆ ಇಲ್ಲಿ ಓವರ್ ಇಲ್ಲ ಅಂದ್ರೂ okay, they came to us ಅಂತ ಹೇಳ್ಬೋದು, ಅಥವಾ they came over. Came over ಅಂದರೆ ನಮ್ಮ ಹತ್ರ ಬರೋದಕ್ಕೆ ಕೇಮ್ ಓವರ್ ಅಂತ ಹೇಳ್ಬೋದು, ಅಥವಾ to us, came to us ಅಂತಲೂ ಹೇಳ್ಬೋದು. They came over to say hello. Hello ಹೇಳಲಿಕ್ಕೆ ನಮ್ಮ ಹತ್ರ ಬಂದರು ಅವರು. We talked for a while. We talked, ನಾವು ಮಾತಾಡಿದ್ವಿ. For a while, for a while ಅಂದರೆ ಸ್ವಲ್ಪ ಹೊತ್ತು. ಸೊ ಇವೆಲ್ಲ ಫ್ರೇಸ್ಗಳು, ಇದನ್ನು ನೀವು ಯೂಸ್ ಮಾಡಬೇಕು, ನೆನಪಲ್ಲಿಟ್ಕೋಬೇಕು. And then they left. Left ಅಂದರೆ ಬಿಟ್ಟರು, ಆ ನಂತರ ಅವರು ಹೊರಟು ಹೋದರು. ಲೆಫ್ಟ್ ಟು ಪ್ಲೇ ಸಾಕರ್, ಎಲ್ಲಿಗೆ? ಟು ಪ್ಲೇ ಸಾಕರ್, ಆಟ ಆಡಲಿಕ್ಕೆ. ಸೊ ಟು ಪ್ಲೇ ಇದು ಮೈನ್ ವರ್ಬ್ ಅಲ್ಲ, ಇಲ್ಲಿ ಲೆಫ್ಟ್ ವರ್ಬ್.
Okay, then they, ಇಲ್ಲಿ ಸಬ್ಜೆಕ್ಟ್ ನೋಡಿ, ಸಬ್ಜೆಕ್ಟ್ ವರ್ಬ್ ಇದು object, I mean to infinitive ಇದು ಆಬ್ಜೆಕ್ಟ್ ಆಗುತ್ತೆ, ಆ ಮೀನಿಂಗ್ ಬರುತ್ತೆ. Subject verb to infinitive object. Next, I will go back to the park next week. I will go back to the park next week. So ಇಲ್ಲಿ ವಿಲ್ ಇದೆ, ಅಂದರೆ ಇಲ್ಲಿವರೆಗೆ ಪಾಸ್ಟ್ ಟೆನ್ಸ್ ಇತ್ತು, ಇಲ್ಲಿ ಒಂದು ಅಂದರೆ ನಿನ್ನೆ ಇಷ್ಟೆಲ್ಲ ಆಯಿತು, ನೆಕ್ಸ್ಟ್ ವೀಕ್ ನಾನು ಇದಕ್ಕೆ ಹೋಗ್ತೀನಿ, ನೆಕ್ಸ್ಟ್ ವೀಕ್ ನಾನು ಪಾರ್ಕಿಗೆ ಹೋಗ್ತೀನಿ ಅಂತ ಹೇಳೋದನ್ನು I will next week ಅಂತಿದೆ. So that is why it's a simple present. Okay, so ಈ ಥರದ್ದು ಎಷ್ಟು ಕಲಿತ್ರೂ ಸಾಲದು. ಓಕೆ, ಸೊ ನೆಕ್ಸ್ಟ್ ಇದರಲ್ಲೇ ನಾನು ಕ್ವೆಶನ್ ಕೇಳ್ತೀನಿ, ಆ ಕ್ವೆಶನ್ಗೆ ಇದನ್ನೇ ಆನ್ಸರ್ ಹೇಳಿದ್ರೆ ಆಯಿತು. ಆಮೇಲೆ ಇದರಲ್ಲೇ ನೀವು ಕ್ವೆಶ್ಚನ್ ಹೆಂಗೆ ಮಾಡ್ಬೋದು ಅನ್ನೋದನ್ನು ಪ್ರಾಕ್ಟೀಸ್ ಮಾಡಬೇಕು. ನಾನು ಹೇಳಿದ್ದೀನಿ ನಿಮಗೆ ಫಸ್ಟೇ, ಈಗ 4 ಆಗಿದೆಯಲ್ವಾ, ಯಾವುದೇ ಒಂದು ಸೆಂಟೆನ್ಸ್ ನಾವು ನೋಡಿದ್ರೆ ಅದನ್ನು ಯಾವ ಥರ ಕ್ವೆಶ್ಚನ್ ಮಾಡ್ಬೋದು ಅನ್ನೋದನ್ನು ಎಕ್ಸ್ಪೆರಿಮೆಂಟ್ ಮಾಡಿ ನೋಡಬೇಕು. ಓಕೆ, ಹಾಂ, ಸೊ ಈಗ I wake up early every morning, ಇದನ್ನು ಪ್ರಶ್ನೆ ಹೆಂಗೆ ಮಾಡ್ಬೋದು? ಕಾಮನ್ ಆಗಿ ಉತ್ತರ ಇದಾಗೋದಾದರೆ ಪ್ರಶ್ನೆ ಏನಿರ್ಬೋದು? First sentence, I wake up early every morning.
When you wake up in the morning.
When you wake up.
Do you
When wake up. When you wake up.
See, so when you wake up in the morning, a sentence complete ಆಗಿಲ್ಲ, and that's not a question. When you wake up.
Do you, sir, do you wake up early every morning?
Yeah, so do you wake up early every morning? ಅದು okay, yes or no question. ಅಲ್ಲಿ yes I wake up ಅಂತ ಬಂದರೆ okay, but still it is okay. ಹಾಂ, ಈ ಥರ ಕ್ವೆಶನ್ಸ್ ಮಾಡಿ. Do you wake up? Do you wake up early in the morning? ಹಾಂ, yes, I wake up early in the morning. ಅಥವಾ ನೀವು, ನಾನು ನಿಮಗೆ WH questions ಇನ್ನೂ ಹೇಳ್ಕೊಟ್ಟಿಲ್ಲ, when, what, where, who, how, which, how long ಇವೆಲ್ಲ ಹೇಳ್ಕೊಟ್ಟಿಲ್ಲ, ಅದು ನೆಕ್ಸ್ಟ್ ಇದೆ. ಸೊ ಇದನ್ನು ಇನ್ನೊಂದು ಥರ ಕೇಳಬೇಕು ಅಂದರೆ, what time do you wake up? What time do you wake up? Or when do you wake up in the morning? ಆವಾಗ time, I wake up early in the morning ಆ ಥರ ಹೇಳ್ಬೋದು. Next, my brother Tom always gets up after me. Okay, my brother. So ಅಲ್ಲಿ ನೀವು WH ಪ್ರಶ್ನೆ ಹಾಕಬೇಕಾಗುತ್ತೆ, ಯಾರು ನೀನು ಎದ್ದ ಮೇಲೆ ಯಾರು ಎದ್ದೇಳ್ತಾರೆ? ಅಲ್ಲ, ನೀವು ಕನ್ನಡದಲ್ಲೇ ಪ್ರಶ್ನೆ ಫಾರ್ಮ್ ಮಾಡಿ. My brother Tom gets up after me. ನನ್ನ ತಮ್ಮ
ನಿನ್ನ
ನೀನು ಎದ್ದ ಮೇಲೆ ಯಾರು ಎದ್ದೇಳ್ತಾರೆ?
ನಿನ್ನ ನಂತರ ನೀನು ಮೇಲೆ ನಿಮ್ಮ ಮನೆಯಲ್ಲಿ ಬೇರೆ ಯಾರು ನೆಕ್ಸ್ಟ್ ಯಾರಿದ್ದಾರೆ?
ಹಾಂ, ನೆಕ್ಸ್ಟ್ ಯಾರು ಎದ್ದೇಳ್ತಾರೆ? ಸೊ ಇದನ್ನು ನಾವು ಇಲ್ಲಿ ಹೂ, ನಾನು ಹೇಳಿದಲ್ಲ, ಅದು ನೆಕ್ಸ್ಟ್ ಪಾಠ ಇದೆ ನಮಗೆ. Who wakes up, who wakes up after you, who wakes up after you, ನೀನಾದ್ಮೇಲೆ ಯಾರು ಎದ್ದೇಳ್ತಾರೆ? Okay, next, he likes to sleep a little longer, he likes to sleep a little longer. ಇದಕ್ಕೆ ಕ್ವೆಶ್ಚನ್ ಹೆಂಗೆ ಮಾಡ್ಬೋದು? ಈಗ ನಮಗೆ WH questions ಹೇಳಿದಿಲ್ಲ ನಾನು ನಿಮಗೆ, just yes or no questions ಹೇಳ್ಕೊಟ್ಟಿದ್ದೀನಿ. S R no question ಇಟ್ಕೊಂಡೆ, he likes to sleep a little longer, ಪ್ರಶ್ನೆ ಹೆಂಗೆ ಮಾಡ್ಬೋದು?
Did he like to sleep a little longer?
Again, say it again.
Did he like to sleep a little longer?
ಕೇಳಿಸ್ತಾ ಇಲ್ಲ, ಫಸ್ಟ್ ಸೆಂಟೆನ್ಸ್, ಫಸ್ಟ್ ವರ್ಡೇ ಕೇಳಿಸ್ತಾ ಇಲ್ಲ ನನಗೆ.
Did he?
Does he like to sleep a little longer?
Very good Srikanth, ಅಷ್ಟೇ, very simple. Did he like ಹೆಂಗಮ್ಮ ಬರುತ್ತೆ? ಇಲ್ಲಿ ಏನಿದೆ, ಸಿಂಪಲ್ ಪ್ರೆಸೆಂಟ್ ತಾನೇ ಕ್ವೆಶ್ಚನ್. ಕ್ವೆಶ್ಚನ್ ಸಿಂಪಲ್ ಪ್ರೆಸೆಂಟಲ್ಲಿದ್ದರೆ, ಅಲ್ಲ ಸಾರಿ, ಸೆಂಟೆನ್ಸ್ ಸಿಂಪಲ್ ಪ್ರೆಸೆಂಟಲ್ಲಿದ್ದರೆ ಕ್ವೆಶ್ಚನ್ನು ಸಿಂಪಲ್ ಪ್ರೆಸೆಂಟಲ್ಲೇ ಮಾಡಬೇಕಲ್ಲ. ಡಿಡ್ ಹೆಂಗೆ ಬಂತು? ಡಿಡ್ ಹೆಂಗೆ ಬಂತು?
Okay, sir.
So ಇವೆಲ್ಲ ಬೇಸಿಕ್ಸ್, ಇವೆಲ್ಲ ನೀವು ಅದರಲ್ಲೇ ಮರಿಬಾರ್ದು. Yesterday he help me clean the house. Yesterday he help me clean the house. ಇದು yes or no question try ಮಾಡಿ. ನಿನ್ನೆ ನನಗೆ ಅವನು ಮನೆ ಕ್ಲೀನ್ ಮಾಡೋಕ್ಕೆ ಹೆಲ್ಪ್ ಮಾಡ್ದ. ಇದನ್ನು ಕನ್ನಡದಲ್ಲೇ ಹೇಳಿ ಪ್ರಶ್ನೆ.
Did he help to clean the
to ಇಲ್ವಲ್ಲ, ಟೂ ಇದ್ದರೆ ಮಾತ್ರ ನೀವು ಟೂ ಬಳಸಬೇಕು. ಟೂ ಎಲ್ಲಿದೆ ಇಲ್ಲಿ?
Did he help to clean the house?
ಹಾಂ, did he help you clean the house, ಅಷ್ಟೇ ಇರೋದು.
To clean the house.
Did he help you clean the house? Yes, he helped me clean the house. Okay, ಅಥವಾ ಇಲ್ಲಿ ಇನ್ನೊಂದು ಪ್ರಶ್ನೆ, ಯಾರು ಅಂತ ಕೇಳೋದಾದರೆ, who helped you clean the house? So he help me or my brother Tom help me clean the house. So ಇನ್ನು ನಾನು ಅದು WH questions next ನೋಡೋಣ, ಬಟ್ ಇದರಲ್ಲಿ ಬರುವಂಥದ್ದನ್ನು ಹೇಳ್ತೀನಿ, ಸಾಧ್ಯತೆ ಇರೋದನ್ನು ಹೇಳ್ತಾ ಹೋಗೋಣ. Mom made breakfast for us. Mom made breakfast for us. Make it a question.
Did mom Breakfast for us?
Yes, right, ಅಷ್ಟೇ. Did mom make breakfast for us? ಅಥವಾ ಇದು WH question ಅಲ್ಲಾದರೆ who made breakfast for us? ಯಾರು ನಮಗೆ ತಿಂಡಿ ಮಾಡಿದ್ರು? ಓಕೆ, ಅಥವಾ ನೆಕ್ಸ್ಟ್ ಡಬ್ಲ್ಯೂ what ಅಂತ ಹಾಕೋದಾದರೆ ಅಮ್ಮ ಏನು ಮಾಡಿದ್ರು? ಅಮ್ಮ ಏನು ಮಾಡಿದ್ರು? What did mom do? ಅಥವಾ what did mom make? Mom made breakfast. So what did, who did ಇದನ್ನು ಕೇಳ್ಬೋದು. Who made breakfast? What did mom make? Did mom make breakfast for us? ಈ ಥರ ಎಲ್ಲ. ಅಥವಾ ಡಿಡಂಟ್ ಮಾಮ್ ಮೇಕ್ ನೆಗೆಟಿವ್ ಕೇಳ್ಬೋದು. Didn't mom make breakfast for us? Mom, ಅಮ್ಮ ಅಡುಗೆ ಮಾಡಲಿಲ್ವ, ತಿಂಡಿ ಮಾಡಲಿಲ್ವ ನಮಗೋಸ್ಕರ? ಓಕೆ, ನಾವು we walked around for an hour. We walked for an hour. Yes or no question hockey.
Did we walk around for an hour?
Yeah, did we walk around for an hour? ನಾವು ಒಂದು ಗಂಟೆ ನಾವು ವಾಕ್ ಮಾಡಿದ್ವಾ? ಅದು ನೆಗೆಟಿವ್. ಅದನ್ನೇ ನೀವು ನೆಗೆಟಿವ್ ಮಾಡೋದಾದರೆ we didn't walk. So ಇಲ್ಲಿರೋದು ಎಲ್ಲದೂ ನೆಗೆಟಿವ್ ಮಾಡಬೇಕು, ಎಲ್ಲದೂ ಕ್ವೆಶನ್ ಮಾಡಬೇಕು. WH question ಆಗುತ್ತಾ? WH question ಮಾಡಬೇಕು. ಎಸ್ ಆರ್ ನೋ ಕ್ವೆಶನ್ ಆಗುತ್ತೆ, ಎಸ್ ಆರ್ ನೋ ಕ್ವೆಶನ್ ಮಾಡಬೇಕು. Okay, we walked around for an hour. ನಾವು ಒಂದು ಗಂಟೆ ವಾಕ್ ಮಾಡಿದ್ವಿ, ವಾಕ್ ಮಾಡಿದ್ವಿ. ಇದರ ಕನ್ನಡದಲ್ಲಿ ಮಾಡೋದಾದರೆ ಯಾರು ಒಂದು ಗಂಟೆ ವಾಕ್ ಮಾಡಿದ್ರು? ನಾವು. ಓಕೆ, ಒಂದು ಗಂಟೆ ಏನು ಮಾಡಿದ್ರಿ? ವಾಕ್ ಮಾಡಿದ್ವಿ. So we walked around for an hour. What did you do for an hour? ನೀವು ಒಂದು ಗಂಟೆ ಏನು ಮಾಡಿದ್ರಿ? What did you do for an hour? ಒಂದು ಗಂಟೆ ಏನು ಮಾಡಿದ್ರಿ? ಒಂದು ಗಂಟೆ we walked for an hour. Okay, ನಾ ಇನ್ನೊಂದಿದೆ ನೋಡಿ, ಪ್ರಶ್ನೆ ಮಾಡೋದಿದೆಯಲ್ಲ, ಅದೇ ಒಂದು ಇದು, ಅದೇ ಒಂದು ಇದಿದೆ ನಿಮಗೆ, ಯಾವುದು ಚಾಪ್ಟರ್ ಇದೆ, like how to make questions. Questions ನಾವು ಹೆಂಗೆ ಬೇಕಾದರೂ ಮಾಡ್ಬೋದು. ಪ್ರಶ್ನೆ ಕ್ವೆಶನ್ಸ್ ಮಾಡಲಿಕ್ಕೆ ಉತ್ತರದಲ್ಲಿ ಏನೇನಿದೆ ನೋಡಿ. We walked around for an hour ಅಲ್ವಾ? ಸೊ ಇಲ್ಲಿ ಯಾರು, ಏನು, ಎಷ್ಟೊತ್ತು. ಸೊ ಯಾರು, ಏನು, ಎಷ್ಟೊತ್ತು. ಯಾರು ಏನೋ ಮಾಡಿದ್ರು, ಎಷ್ಟು.